ನೀವು ಬಂದು ಪ್ರೋತ್ಸಾಹಿಸಿದ್ರೆ ನಾವಿನ್ನ ಮುಂದೆ ನಾವು ಬೆಳಿಬೋದು. ಮತ್ತೆ ನನ್ನ ಜೊತೆಗೆ ಇದ್ದ ಎಂಟೈರ್ ಟೀಮ್, ನೀವು ಬಂದರೆ ಒಬ್ಬೊಬ್ಬರು ಆರ್ಟಿಸ್ಟ್, ಮಂಜ ಆಗಿರ್ಬೋದು, ಶಿಲ್ಪ ಅವರಾಗಿರ್ಬೋದು, ನಮ್ರತಾ ಭಾಗ್ಯ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಅವರವರ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಾಂಗ್ಸ್ ತುಂಬ ಚೆನ್ನಾಗಿದೆ, BGM ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ನಿಮ್ಮ ಒಂದು ಪ್ರೋತ್ಸಾಹ ಈ ಚಿತ್ರದ ಮೇಲೆ ಇದ್ದರೆ ಖಂಡಿತವಾಗ್ಲೂ ಇದೇ ರೀತಿ ಒಳ್ಳೊಳ್ಳೆ ಫಿಲಿಮ್ ಮಾಡ್ತೀವಿ. Thank you so much. Jai Karnataka ಮಾತೆ. Thank you.
Sir, ಮೊದಲಿಂದ ನಾನು ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತಾ ಸರ್?
ಮೊದಲಿಂದ ಆಕ್ಟಿಂಗ್ ಅಷ್ಟೇನು ಆ ಥರ ಇಲ್ಲ. ಒಂದ್ಸಲಿ ಸುಂದರನಾಥ್ ಸುವರ್ಣ ಅವರು ಕೇಳಿದ್ರು, ಗಣೇಶ ಆಕ್ಟಿಂಗ್ ಮಾಡ್ತೀನಪ್ಪ ಅಂದ್ರು. ಅವಾಗ ನಾನು ಜಸ್ಟ್ ಬಿಫೋರ್ ಇಂಡಸ್ಟ್ರಿ ಬರಕ್ ಮುಂಚೆ, ಅಂದ್ರೆ ಹಾರ್ಟ್ ಬೀಟ್ಸ್ ಎಲ್ಲ ಮಾಡಕ್ ಮುಂಚೆ, ಮೈಸೂರು ಮೋಹನ್ ಅವರ ಆರ್ಕೆಸ್ಟ್ರಾ ಹಾಡ್ತಾ ಇದ್ದೆ. ಅವಾಗ ಇಲ್ಲ ಸರ್, ನಾನು ಆಕ್ಟಿಂಗ್ ಎಲ್ಲ ಅಷ್ಟೇ ನನಗೆ ಇಷ್ಟ ಇಲ್ಲ, ನನಗೆ ಮ್ಯೂಸಿಕ್ ಮಾಡ್ಬೇಕಂತಿದ್ದೀನಿ ಅಂತ ಹೇಳಿದ್ದೆ ಅವಾಗ ನಾನು. ಬಟ್ ಆದ್ಮೇಲೆ ಬಂದು ನನಗೆ ಈ ಆಕ್ಟಿಂಗ್ ಮೇಲೆ ಬಂದು ಒಂದ್ಸಲಿ ಸುಷ್ಮಾ ಶರೀಫ್ ಅವರ ಒಂದು ಡ್ರಾಮಾ ಮಾಡಬೇಕಾಗಿತ್ತು. ನನ್ನ ಆತ್ಮೀಯವಾದವರು ಒಬ್ರು ಬೆಲ್ ಸ್ಕೂಲ್ ಶಂಕರ್ ಅಂತ, ಅವ್ರು ನನಗೆ ಒಂದ್ಸಲಿ ಒಂದು ಇಷ್ಟು 50 ಪೇಜ್ ಬುಕ್ ಕೊಟ್ಬಿಟ್ಟು, ಗಣೇಶ್ ಅವರೇ ಇದು ಓದಿ ಅಂತ ಕೊಟ್ಟರು. ನಾನು ಅನ್ಕೊಂಡೆ ಓಕೆ ಮ್ಯೂಸಿಕ್ ಮಾಡ್ಲಿಕ್ಕೆ ಕರಿತಿದ್ದಾರೆ ಅಂದ್ಬಿಟ್ಟು ಅದನ್ನ ಓದ್ಬಿಟ್ಟೆ. ಓದ್ಬಿಟ್ಟು ಚೆನ್ನಾಗಿದೆ ಸರ್, ಮ್ಯೂಸಿಕ್ ಯಾವಾಗ ಮಾಡೋಣ ಅಂದೆ. ಸೊ ಮ್ಯೂಸಿಕ್ ಶುರು ಮಾಡ್ಕೊಳ್ಳಿ ಅಂದ್ರು. ಸರಿ ಅಂತ ಅದಕ್ಕೆ ಸಾಂಗ್ಸ್ ಟ್ಯೂನ್ ಎಲ್ಲ ಹಾಕ್ಬಿಟ್ಟೆ. ಆದ್ಮೇಲೆ ಸರ್ ಯಾವಾಗ ನಾವು ರೆಕಾರ್ಡಿಂಗ್ ಮಾಡೋಣ ಅಂತ ಹೇಳಿದ್ರೆ, ಇಲ್ಲ ಸರ್ ಇದು ಲೈವ್ ಮಾಡಬೇಕು, ನೀವು ನಾಳೆ ಸ್ಟೇಜಿಗೆ ಬಂದ್ಬಿಡಿ, ನಾವು ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿದ್ರು. ಅವಾಗಲೇ ಗೊತ್ತಾಗಿದ್ದು ಅವರು ನನ್ನ ಶಿಶುನಾಳ್ ಶರೀಫ್ ಪಾತ್ರ ಮಾಡ್ಲಿಕ್ಕೆ ಕರೆದಿದ್ದಾರೆ ಅಂತ. ನನಗೆ ಒಂದು ಭಯ ಆಯ್ತು, ಹೆಂಗ್ ಮಾಡ್ತೇನೋ ಗೊತ್ತಿಲ್ಲ ಅಂತ. ಇಲ್ಲ ಬನ್ನಿ ಸರ್ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿದ್ರು. ಅಲ್ಲಿಂದ ನನ್ನ ಆಕ್ಟಿಂಗ್ ಜೀವನ ಬೆಳೀತು. ಸೊ ಅದಾದ್ಮೇಲೆ ಒಂದು ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ಸ್ ಅಲ್ಲಿ ಮಾಡಿದ್ದೀನಿ. ಫ್ಯೂಚರ್ ಫಿಲಿಮ್ ಅಲ್ಲಿ ಫಸ್ಟ್ ಟೈಮ್ ಆಗಿ ಮಾಡ್ತಿರೋದು ಇದೇ ಫಸ್ಟ್ ಫಿಲಿಮ್. ಬಟ್ ಬಹಳಷ್ಟು ಜನ ತುಂಬಾ ರಿಯಲಿಸ್ಟಿಕ್ ಆಗಿದೆ ಅಂತ ಮೆಚ್ಚುಗೆ ಕೊಟ್ಟಿದ್ದಾರೆ. ಸೊ ಎಲ್ಲ ದೇವರ ಒಂದು ಬ್ಲೆಸ್ಸಿಂಗ್ ಅಂತ ಅನ್ಕೋತೀನಿ ನಾನು.
ಇದೇ ಸಬ್ಜೆಕ್ಟ್ನ ನಿಮಗೆ ಡೈರೆಕ್ಷನ್ ಮಾಡಬೇಕಂತ ಯಾಕೆ ಅನಿಸ್ತು ಸರ್?
ಹೌದು, ಇದೇ ಹೌದು. ಹಾಂ, ನಾನು ಚಿಕ್ಕ ವಯಸ್ಸಲ್ಲಿ, ನಾವೆಲ್ಲರೂ ಚಿಕ್ಕ ವಯಸ್ಸಿದ್ದಾಗ ರೋಡಲ್ಲಿ ಚಿತ್ರ ಬಿಡಿಸ್ತಿರ್ತಾರೆ, ನೀವು ನೋಡಿರ್ಬೋದು ಮೋಸ್ಟ್ಲಿ ಅಲ್ವಾ.
ಅದೇ ಯಾಕೆ ಅನಿಸ್ತು ಸರ್?
ನಾನು ಆ ಥರನೇ ಸ್ಕೂಲ್ ಹೋಗ್ಬೇಕಾದ್ರೆ ರೋಡಲ್ಲಿ ಚಿತ್ರ ಬಿಡಿಸೋದನ್ನ ನೋಡ್ಕೊಂಡು ಡೈಲಿ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದೆ. ಒಂದ್ಸಲಿ ನನಗೆ ಅವ್ರು ಎಲ್ಲಿ ಹೋಗ್ತಿದ್ದಾರೆ ಅಂತ ಹಂಗೆ ಅವ್ರು ಫಾಲೋ ಮಾಡ್ಕೊಂಡು ಹೋದಾಗ ದೇವಸ್ಥಾನದಲ್ಲಿ ಅವರು ಅಲ್ಲಿದ್ರು. ಅವಾಗ ನಂಗೆ ಗೊತ್ತಾಯ್ತು ಅವರೆಲ್ಲ ದೇವಸ್ಥಾನದಲ್ಲಿ ಇದ್ದಾರೆ. ನನಗೆ ಒಂದು ಕ್ವಶನ್ ಬಂತು, ನಾವೆಲ್ಲ ಮನೇಲಿದ್ದೀವಿ, ಅವ್ರು ಏನಕ್ಕೆ ದೇವಸ್ಥಾನದಲ್ಲಿ ಇದ್ದಾರೆ ಅಂತ. ಅದು ಹಂಗೆ ನಾನು ಬೆಳೀತಾ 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 ಆ ಕ್ವಶನ್ಗೆ ಒಂದು ಆನ್ಸರ್ ಸಿಕ್ತು. ಓಕೆ, ಅವರೆಲ್ಲ ಬಂದು ಭಿಕ್ಷುಕರು, ಅವ್ರಿಗೆ ದುಡ್ಡಿಲ್ಲ, ಮನೆ ಇಲ್ಲ, ಸೊ ಅವ್ರ ದೇವಸ್ಥಾನ ಹತ್ರ ಇದ್ದಾರೆ, ಡೈಲಿ ಭಿಕ್ಷೆ ಬೇಡಿ ಅವರು ಊಟ ಮಾಡ್ತಿದ್ದಾರೆ ಅಂತ ಅನಿಸ್ತು. ಇದು ಒಂದು ಕಡೆ. ನಾವೆಲ್ಲ ಆರ್ಟಿಸ್ಟ್ ಆಗಿ ನೀವಾಗಿರ್ಬೋದು, ನೀವೆಲ್ಲ ಒಂದು ಚಿತ್ರದಲ್ಲಿ ಒಂದು ಕೆಲಸ ಮಾಡ್ತಿದ್ದೀರಾ, ರೈಟರ್ಸ್ ಆಗಿರ್ಬೋದು, ಹಾಡುಗಾರರಾಗಿರ್ಬೋದು, ಇಲ್ಲ ಡೈರೆಕ್ಟರ್ ಆಗಿರ್ಬೋದು, ಎಲ್ರಿಗೂ ಒಂದು ಡೆಡ್ಲೈನ್ಸ್ ಕೊಟ್ಟಿರ್ತಾರೆ ಮನೇಲಿ. ಅಪ್ಪ ಹೇಳ್ತಾರೆ, ನೋಡೋ ಒಂದು ವರ್ಷದಲ್ಲಿ ನೀವು ಸಿನಿಮಾ ಮಾಡಬೇಕು, ಇಲ್ಲ ಅಂದ್ರೆ ನಾನು ಬೇರೆ ಕೆಲಸ ನೋಡು ಅಂತಾರೆ. ಮದುವೆ ಆಗಬೇಕು, ಬೇಗ ಬೇರೆ ಕೆಲಸ ನೋಡು ಅಂತಾರೆ. ಇದು ಒಂದು ಆಸ್ ಎ ಬ್ಯಾಚುಲರ್. ಮದುವೆ ಆದ್ಮೇಲೆ ಬರುವಂತ ಒಂದು ರೆಸ್ಪಾನ್ಸಿಬಿಲಿಟಿನೇ ಬೇರೆ. ಒಂದು ರೈಟರು, ಒಂದು ಸಿಂಗರು, ಒಬ್ಬ ಡೈರೆಕ್ಟರು, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರು ಎಷ್ಟೆಲ್ಲ ಕಷ್ಟಪಟ್ಟು ಅವ್ರೇನೋ ಒಂದು ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಿ ಒಂದು ಗೆಲ್ಬೇಕು, 100 ದಿವಸ ಹಾಕ್ಬೇಕು ಅಂತ ಕಷ್ಟಪಡ್ತಿರ್ತಾರೆ.
ಪ್ಯಾರಲಲ್ ಆಗಿ ನೋಡಿದ್ರೆ ಅವ್ರ ಜೀವನದಲ್ಲಿ ಸಂಪಾದನೆ ಕಮ್ಮಿ ಇರುತ್ತೆ, ಮಗನ್ನ ಓದಿಸ್ಬೇಕು, ವೈಫಿಗೆ ಅಂತ ಒಂದು ಆಸೆಗಳಿರುತ್ತೆ, ಇದನ್ನು ನಿಭಾಯಿಸಕ್ಕೆ ಅವ್ನಿಗೆ ಆಗಲ್ಲ. ಇದರಿಂದಾಗಿ ಎಷ್ಟೋ ಜೀವನದಲ್ಲಿ ಎಷ್ಟೆಷ್ಟೋ ಕಷ್ಟಗಳಾಗಿದೆ. ಇದರಿಂದ ಜೀವನನೇ ಒಡೆದೋಗಿದೆ. ಯಾಕಂದ್ರೆ ಅಲ್ಲಿ ತಗೊಳ್ಳುವಂತ ಡಿಸಿಷನ್, ಪರಿಸ್ಥಿತಿ ಬಂದಾಗ ನಿರ್ಧಾರ ಬೇರೆ ಬೇರೆ ಆಗ್ಬಿಡುತ್ತೆ. ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಜೊತೆಗಿದ್ದು ಸಾಧಿಸೋರು ಇದ್ದಾರೆ. ಸೊ ಇದನ್ನ ಒಂದು ಆಧಾರವಾಗಿ ಇಟ್ಕೊಂಡು, ಆ ಆರ್ಟಿಸ್ಟ್ ಲೈಫ್ ಇಟ್ಕೊಂಡು ಏನಕ್ಕೆ ಒಂದು ಚಿತ್ರ ಮಾಡಿದ್ರೆ ಸೊ that ಆ ಮೆಸೇಜ್ ಜನಕ್ಕೆ ತಲುಪಲಿ. ಪರಿಸ್ಥಿತಿ ಅಂತ ಒಂದು ಅದು ಬಂದಾಗ ಆ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಧಾರ ತಗೊಂಡು ಲೈಫ್ ಚೆನ್ನಾಗಿರ್ಲಿ, ಮಕ್ಕಳು ಚೆನ್ನಾಗಿರ್ಲಿ, ಫ್ಯಾಮಿಲಿ ಚೆನ್ನಾಗಿರ್ಲಿ. ಯಾಕಂದ್ರೆ ನಾವ್ ಎಲ್ಲೇ ಹೋದ್ರು, ಅಮೆರಿಕ ಹೋದ್ರು, ಕೆನಡಾಗ ಹೋದ್ರು, ನಾವ್ ಎಷ್ಟೇ ದುಡ್ಡು ಮಾಡಿ ಎಲ್ಲೇ ಹೋದ್ರು ಕೂಡ ವಾಪಸ್ ಮನೆಗೆ ಬರ್ತೀವಿ. ಮನೆಗೆ ಬಂದಾಗ ನಮ್ಮವರಂತ ಇರೋರು ನಮ್ಮ ವೈಫು, ನಮ್ಮ ಮಕ್ಕಳು, ನಮ್ಮ ಜೊತೆಗಿರೋರು. ಇವರೆಲ್ಲೂ ಒಟ್ಟಿಗಿದ್ರೆ ನಾವ್ ಎಷ್ಟೇ ದುಡ್ಡು ಮಾಡಿದ್ರು ಕೂಡ ಸಂತೋಷ ಮನೇಲಿರೋ ಸಂತೋಷನೇ. ಆ ಸಂತೋಷ ಸಿಗ್ಲಿ ಅಂತ ನಾನು ಎಲ್ರಿಗೂ, ನಾ ಕರಿಯರ್ ಎಲ್ರಿಗೂ ಹೇಳ್ಬೇಕಾದ್ರೆ, ದಂಪತಿ ಸಮೇತ ಬನ್ನಿ, ಫ್ಯಾಮಿಲಿ ಸಮೇತ ಬನ್ನಿ, ಅಪ್ಪ ಅಮ್ಮ ಕರ್ಕೊಂಡ್ ಬನ್ನಿ. ಸೊ ಫಿಲಿಂ ನೋಡಿದಾಗ, ಫಿಲಿಂ ನೋಡ್ಕೊಂಡು ಆಚೆ ಹೋದಾಗ ನಿಮ್ಗೊಂದು ಅನ್ಸುತ್ತೆ, ಹೌದು ನಾವು ಇನ್ಮೇಲಿಂದ ತಗೊಳ್ಳೋ ನಿರ್ಧಾರ ಚೆನ್ನಾಗಿರ್ಬೇಕು, ಆ ನಿರ್ಧಾರ ಚೆನ್ನಾಗಿ ತಗೊಂಡಿರ್ಬೋದು ಅಂತ ಒಂದು ಆ ಫೀಲ್ ಬರುತ್ತೆ. ಸೊ ಅದನ್ನ ಒಂದು ಇಟ್ಕೊಂಡು, ಆ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ಒಂದು ಮಾಡೋಣ ಅಂತ ಮಾಡಿದ್ದೀವಿ. ನಮ್ಮ ಸುಲ್ಲಾನ್ ನಮ್ಮ ಜೊತೆಗೆ ಇದ್ದು ನಮ್ಮ ಕತೆ ಮಾಡ್ಬೇಕಾದ್ರೆ ಜೊತೆಗೆ ಎಷ್ಟೋ ಮಾತಾಡಿ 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 ಈ ತರ ಮಾಡೋಣ, ಆ ಥರ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿ ಈ ಕಥೆನ ಬರ್ದಿದ್ದೀವಿ. ಇವನು ನನ್ನ ಸ್ಟುಡಿಯೋದಲ್ಲಿ ಫಸ್ಟ್ ಸೇರಿದ್ದು ಕಾರ್ಪೆಂಟರ್ ಆಗಿ ಸೇರಿದ. ಇವಾಗ ಅವನು ಕತೆಗಾರ. ಕಾ ಕಾ ಅಂತ ಒಂದು ಸಾಂಗ್ ಕೇಳಿ, ಕೋಕನಕ ಸಾಂಗ್ ಕೇಳಿದ್ದೀರಾ, ಜೊತೆಗೆ ನನ್ನ ಜೊತೆ ಆಡಿದಾನೆ. ತುಂಬಾ ಚೆನ್ನಾಗಿ ಲಿರಿಕ್ಸ್ ಬರೀತಾನೆ, ಕತೆ ಬರೀತಾನೆ, ಆಕ್ಟಿಂಗು ಮಾಡ್ತಾನೆ. ಸೊ ಇದು ಏನಕ್ಕೆ ಹೇಳಿದೆ ಅಂದ್ರೆ, ಒಬ್ಬ ಕಾರ್ಪೆಂಟ್ರು ಕಾರ್ಪೆಂಟರ್ ಆಗಿ ಇರ್ಬೇಕಂತ ಅವಶ್ಯಕತೆ ಇಲ್ಲ, ಒಬ್ಬ ಭಿಕ್ಷುಕ ಭಿಕ್ಷುಕಾಗಿ ಇರ್ಬೇಕಂತ ಅವಶ್ಯಕತೆ ಇಲ್ಲ. ಎಲ್ರಿಗೂ ಒಂದು ಲೈಫ್ ಇದೆ. ಇವಾಗ ಕಾರ್ಪೆಂಟರ್ ಆದ್ರೆ ನಾಳೆ ಒಂದು ಬೇರೆನೂ ಆಗ್ಬೋದು. ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡಿದ್ರೆ, ಅದನ್ನ ಫಿಲಿಮಲ್ಲಿ ಕೂಡ ಹೇಳಿದ್ದೀನಿ, ಒಬ್ಬ ಭಿಕ್ಷುಕ ಇವಾಗ ಮಂಜ ಅವ್ನು ಕಳ್ತನ ಮಾಡ್ಕೊಂಡು ಇರ್ಬೇಕಂತ ಅವಶ್ಯಕತೆ ಇಲ್ಲ, ಅವನಿಗೆ ಅಂತ ಒಂದು ಲೈಫ್ ಇದೆ. ಸೊ ಅದನ್ನ ಎಲ್ರಿಗೂ ಒಂದು ಪಾಸಿಟಿವ್ ಆಗಿ ಆಗ್ಲಿ ಅಂತಾನೆ ಒಂದು ಅನಿಸ್ತು. ಆ ಒಂದು ಮನ್ಸಿಟ್ಕೊಂಡು ಈ ಒಂದು ಚಿತ್ರ ಮಾಡಿದೀವಿ. ಇದು ಜನಕ್ಕೆ ತಲುಪಬೇಕು. ನಿಮ್ಮಂತ ಇರೋ ಒಂದು ಪ್ರೋತ್ಸಾಹ ಮಾಡಿ ಅದನ್ನ ತಲುಪಿಸಿದ್ರೆ ಖಂಡಿತ ಜನ ಬಂದು ನೋಡ್ತಾರೆ. ನಿನ್ನೆ ಫಸ್ಟ್ ಡೇ ಬಂದು ಆಲ್ಮೋಸ್ಟ್ ಹೌಸ್ಫುಲ್, ನಿನ್ನೆನೂ ಆಲ್ಮೋಸ್ಟ್ ಹೌಸ್ಫುಲ್, ಇವತ್ತು ಆಲ್ಮೋಸ್ಟ್ ಒಂದು 170 ಜನ ಬಂದಿದ್ದಾರೆ. ಬಂದವರೆಲ್ಲ ಹೇಳೋದು ಒಂದೇ ವಿಷಯ, ತುಂಬಾ ಚೆನ್ನಾಗಿದೆ, ಮನಸ್ಸಿಗೆ ತುಂಬಾ ಇಷ್ಟ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅದನ್ನ ಕನ್ನಡ ಜನತೆ ಅವರು ಬಂದು ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗ್ಲೂ ನಾವು ನಮಗೂ ಒಂದು ಇದೇ ತರ ಇನ್ನಷ್ಟು ಸಿನಿಮಾ ಮಾಡ್ಲಿಕ್ಕೆ ನಮಗೂ ಇಷ್ಟ ಆಗುತ್ತೆ. ನಾವು ಖಂಡಿತ ಮಾಡ್ತೀವಿ, ನಮಗೂ ಒಂದು ಶಕ್ತಿ ಸಿಗುತ್ತೆ.